ಚಿಂತಕರಾದ ಪ್ರೊಫೆಸರ್ ಮಹೇಶ್ ಚಂದ್ರ ಗುರುಗಳು ನಮ್ಮ ಜೊತೆ ಲೈವ್ ನಿಂದ ಜಾಯ್ನ್ ಆಗಿದ್ದಾರೆ. ಮಹೇಶ್ ಚಂದ್ರ ಗುರುಗಳೇ, ಈ ವಿವಾದ ನೀವ್ ಹೆಂಗ್ ನೋಡ್ತೀರಿ?
ನಮಸ್ಕಾರಮ್ಮ.
ನಮಸ್ತೆ ಸರ್.
ಇಲ್ಲಿ ಮೂಲಭೂತವಾಗಿ ವೈಚಾರಿಕತೆ ಪ್ರಶ್ನೆ ಇದೆ.
ಹ್ಮ್ ಹ್ಮ್ ಹ್ಮ್
ನಮಸ್ಕಾರಮ್ಮ. ಸಮಾನತೆ ಪ್ರಶ್ನೆ ಇದೆ. ಮಲ್ಲಿ ಧಾರ್ಮಿಕತೆ, ಆಧ್ಯಾತ್ಮಿಕತೆ ಎಲ್ಲಿ ಒಟ್ಟೊಟ್ಟಿಗೆ ಹೋಗ್ತವೋ ಅಲ್ಲಿ ಸಮಾಜದಲ್ಲಿ ಸುಭಿಕ್ಷೆ ಇರ್ತದೆ, ಶಾಂತಿ ಇರುತ್ತೆ, ಸಾಮರಸ್ಯ ಇರ್ತದೆ. ಇದು ವಿವಾದಾತ್ಮಕ ವಿಚಾರ ಅಂತ ನನಗೆ ಅನ್ಸೋದೇ ಇಲ್ಲ ಇದು.
ಓಕೆ,
ಈಗ ಕೈ ಮುಗಿದು ಒಳಗೆ ಬಾ, ಫೈನ್. ಆಮೇಲೆ ಬಹಳ ಮುಖ್ಯವಾಗಿ ಧೈರ್ಯವಾಗಿ ಪ್ರಶ್ನಿಸುವುದನ್ನು ಕಲಿ. ಅದೊಂದು ಒಳ್ಳೆ ಪ್ರವೃತ್ತಿ, ಆರೋಗ್ಯಕರ ಪ್ರವೃತ್ತಿ.
ಹೌದು.
ಪ್ರಜಾಪ್ರಭುತ್ವದ ಉಸಿರೇ ಪ್ರಶ್ನೆ. ಪ್ರಶ್ನೆ ಮಾಡಬೇಕು. ಕುವೆಂಪು ಅವರು ಹೇಳಿದ್ದಾರೆ, ಆ ಅವೈಜ್ಞಾನಿಕ, ಅಮಾನವೀಯ ಅಸಮಾನತೆಯನ್ನ ಬೋಧನೆ ಮಾಡ್ತಕ್ಕಂಥ, ಉಚ್ಚರಿಸ್ತಕ್ಕಂಥ ಯಾವುದೇ ಒಂದು ವಿಚಾರಗಳನ್ನ ನಂಬೇಡಿ, ಒಪ್ಕೋಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದು ಎಲ್ಲ ಧರ್ಮಗಳಿಗೂ ಅನ್ವಯಿಸುತ್ತೆ. ಮುಸಲ್ಮಾನರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ, ಕ್ರೈಸ್ತರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ, ಬೌದ್ಧರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ. ಅದು ಒಳ್ಳೆ ಸಂಸ್ಕಾರ, ನಾನು ಒಪ್ಕೋತೀನಿ ಅದನ್ನ. ಆದ್ರೆ ಮಕ್ಕಳಿಗೆ ಮೊದಲನೇ ದಿವಸದಿಂದನೇ, ಮೊದಲನೇ ಕ್ಷಣದಿಂದನೇ ಕೈ ಮುಗಿದು ಒಳಗೆ ಬಾ ಎನ್ನುವಂತಹ ಗುಲಾಮ ಮನಸ್ಥಿತಿಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ವೈಜ್ಞಾನಿಕತೆ ದೃಷ್ಟಿಯಿಂದ ಸರಿಯಲ್ಲ ಅಂತಕ್ಕಂಥದ್ದು
ಇದ್ಯಾವ ಗುಲಾಮ್ಗಿರಿ ಆಗತ್ರಿ? ಕೈ
ಒಂದ್ ನಿಮಿಷ ಒಂದ್
ನನ್ನ
ಮುಗಿದ್ ಗುಲಾಮ್ಗಿರಿ
ನಾನು
ವೈಯಕ್ತಿಕ ಅಭಿಪ್ರಾಯ.
ಆಗತ್ತಾ?
ಪ್ರಶಾಂತ್ ಒಂದ್ ನಿಮಿಷ, one by one, one at a time Prashant.
ನೀವು ಹಾ
ಮಾತಾಡಿ ಮಾತಾಡಿ ಮಹೇಶ್ ಚಂದ್ರ ಗುರುಗಳೇ. ಈಗ ತಂದೆ ತಾಯಿ ತಂದೆ ತಾಯಿಗೆ ಮಕ್ಕಳು ಕೈ ಮುಗಿತಾರೆ ಸರ್, ಗುರುಗಳಿಗೆ ಮಕ್ಕಳು ಕೈ ಮುಗಿತಾರೆ.
ನೋಡಪ್ಪ, ನೆಟ್ಟು ಮಾತಾಡೋದ್ ಕಲಿ.
ನಾನು ಇನ್ನೊಂದು ಉದಾಹರಣೆ ಆಗ್ಲೇ ಕೊಟ್ಟೆ. ಇವಾಗ ಸಿದ್ದರಾಮಯ್ಯ ಅವರು ಒಂದು ಸಭೆಗೆ ಬಂದ್ರು ಅಂದ್ರೆ ಎಲ್ಲ ಆಫೀಸರ್ಗಳು ಎದ್ದು ಕೈ ಮುಗಿತಾರೆ, ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯ ಅವರು ಕೈ ಮುಗಿತಾರೆ.
ಹಾ ಹೌದು ಹೌದು ಹೌದು
ಅದು ಗುಲಾಮಗಿರಿಯ ಸಂಕೇತನಾ?
ಹಾ ಹೌದು.
ಹೌದಾ?
ಇಲ್ಲ, ಅದು ಸಮಾನತೆ ಸಂಕೇತ,
ಸಿದ್ದರಾಮಯ್ಯ
ಮತ್ತೆ ಇದು ಹೆಂಗೆ
ಭ್ರಾತೃತ್ವದ
ಬಂದಾಗಲ್ಲ,
ನಿಮಗೆ ಗುಲಾಮಗಿರಿಯ
ಸಂಕೇತ,
ಬೇರೆಯವ್ರಿಗೆ ಬಂದಾಗ.
ಸಂಕೇತ ಆಗತ್ತೆ?
ಭ್ರಾತೃತ್ವದ ಸಂಕೇತ, ಪರಸ್ಪರ ಗೌರವಿಸ್ತಕ್ಕಂಥ ಸಂಕೇತ.
ವಿದ್ಯೆಯನ್ನ ಗೌರವಿಸಬಾರ್ದ ಹಾಗಾದ್ರೆ?
ಹಾ ಈಗ ನೋಡಿ, ಈಗ ನೋಡಿ ನಾನು ಹೇಳೋದಿಷ್ಟೇ, ಪ್ರಶ್ನಿಸಿ ಪ್ರಶ್ನಿಸುವುದನ್ನ ಕಲಿ.
ವಿದ್ಯೆಯನ್ನ ಗೌರವಿಸಬಾರ್ದ ಮಹೇಶ್ ಚಂದ್ರ ಗುರುಗಳೇ?
ಹೇಳಿ ಹೇಳಿ ನೋಡಿ, ನಮ್ಗೆ ವಿದ್ಯೆ ಕಲಿಸ್ತಕ್ಕಂಥ ಗುರುಗಳು ತಾಯಿ ತಂದೆಗಳಿಗಿಂತ ಶ್ರೇಷ್ಠರು.
ಅಲ್ಲಲ್ಲ, ವಿದ್ಯೆಯನ್ನ ಗೌರವಿಸಬಾರ್ದಾ? ಈಗ ಪರಸ್ಪರ ಗೌರವಿಸ್ಬೇಕು ಅಂತಂದ್ರಿ, ಹಾಗಾದ್ರೆ ವಿದ್ಯೆಗೊಂದು ಗೌರವ ಬೇಡವಾ?
ಹಾ ವಿದ್ಯೆಗೆ ಯಾರು ಗೌರವ ಕೊಡಲ್ಲ, ಎಲ್ರೂ ಗೌರವ ಕೊಡಬೇಕು. ವಿದ್ಯೆ ಎಲ್ರಿಗೂ ಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು.
ದೊಡ್ಡ ಶಕ್ತಿ ಯಾವ್ದಪ್ಪ ಅಂದ್ರೆ ವಿದ್ಯೆ, ತಿಳುವಳಿಕೆ. ಅದಕ್ಕೆ ಬುದ್ಧ ಹೇಳ್ತಾರೆ, ಬುದ್ಧಂ ಶರಣ.
ಅದಕ್ಕೆ ಬುದ್ಧ ಹೇಳ್ತಾರೆ, ಬುದ್ಧಂ ಶರಣಂ ಗಚ್ಚಾಮಿ ಅಂತ. ಬುದ್ಧ ಅಂದ್ರೆ ಬುದ್ಧನಿಗೆಲ್ಲ, ವಿವೇಕಕ್ಕೆ, ಪ್ರಜ್ಞೆಗೆ, ಸತ್ಯಕ್ಕೆ.
ಏನ್ ಏನ್ ಅರ್ಥ ಸರ್ ಅದು? ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಸರ್, ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಏನ್ ಅರ್ಥ ಸರ್?
ಏನಂದ್ರೆ ಬು ಏನಪ್ಪಾ ಅಂದ್ರೆ ಪ್ರಜ್ಞೆಗೆ ಶರಣಾಗು, ಸತ್ಯಕ್ಕೆ ಶರಣಾಗು, ವಾಸ್ತವಿಕತೆಗೆ ತಲೆಬಾಗು, ಅಜ್ಞಾನಕ್ಕೆ ಶರಣಾಗ್ಬೇಡ ಅಂತಕ್ಕಂಥದ್ದು ನಿಜವಾದ ಅರ್ಥ.
ಹೆಂಗೆ ಸರ್ ನೀವು ಕೈ ಮುಗಿಯೋದನ್ನೇ ನೀವು ಗುಲಾಮಗಿರಿ ಅಂತೀರಾ, ಶರಣಾಗೋದು ಗುಲಾಮಗಿರಿ ಅನ್ಸ್ಕೊಳ್ಳೋದಿಲ್ವಾ ನಿಮ್ ಪ್ರಕಾರ?
ಬುದ್ಧಂ ಅಂದ್ರೆ ಬುದ್ಧನಿಗೆಲ್ಲ.
ಕೈ ಮುಗಿಯೋದನ್ನ ನೀವು ಗುಲಾಮಗಿರಿ ಅಂತಿದ್ದೀರಾ, ಶರಣು ಪದ ನಿಮ್ಗೆ ಹೆಂಗ್ ಒಪ್ಪಿಗೆ ಆಗ್ಬಿಡುತ್ತೆ ಹಂಗಾದ್ರೆ?
ಇಲ್ಲ, ಶರಣಾಗೋದು ತಾಯಿ ತಂದೆಗಳಿಗೆ, ಗುರು ಗುರುಗಳಿಗೆ. ಈಗ ನೋಡಿ, ಸುಮ್ ಸುಮ್ನೆ ಕೈ ಮುಗಿಯೋದೊಂದು ರೋಗ.
ಹಾ, ಮತ್ತೆ ವಿದ್ಯಾ ದೇಗುಲದಲ್ಲಿ ಏನ್ ಮಾಡ್ತಾರೆ ಸರ್? ವಿದ್ಯಾ ದೇಗುಲದಲ್ಲಿ ಏನ್ ಮಾಡ್ತಾರೆ?
ಸುಮ್ ಸುಮ್ನೆ ವಿದ್ಯಾ ದೇಗುಲದಲ್ಲಿ ನೋಡಿ ಅಮ್ಮ, ಭಕ್ತಿ ಹೃದಯದಲ್ಲಿರ್ಬೇಕು, ಮಾತಿನಲ್ಲಿರ್ಬಾರ್ದು, ನಡವಳಿಕೆಯಲ್ಲಿ ಇರಬಾರ್ದು, ಹೃದಯದಲ್ಲಿರ್ಬೇಕು ಭಕ್ತಿ.
ಯಾರಿರ್ತಾರೆ ಅಲ್ಲಿ? ಮತ್ತೆ ಈಗ್ಲೇ ನೀವಷ್ಟೇ ಬುದ್ಧಂ ಶರಣಂ ಗಚ್ಚಾಮಿ ಅನ್ನೋ ಪದ ಬಳಕೆ ಹೆಂಗ್ ಮಾಡಿದ್ರಿ?
ಅದು ನಿಜವಾದ ಭಕ್ತಿ. ಕೈ ಮುಗಿಯೋದು, ಕಾಲು ಬೀಳೋದು,
ಮತ್ತೆ ಭಕ್ತಿ ಮನ್ಸಿನಲ್ಲಿ ಇರ್ಬೇಕಲ್ಲ ಸರ್.
ಆ ಬುದ್ಧಂ ಶರಣಂ ಅಂದ್ರೆ ಬುದ್ಧಿಗೆ ಶರಣಾಗಿ, ಪ್ರಜ್ಞೆಗೆ ಶರಣಾಗಿ, ಧಮ್ಮಕ್ಕೆ ಶರಣಾಗಿ, ಸಮಾಜಕ್ಕೆ ಶರಣಾಗಿ ಅಂತ ಅರ್ಥ. ಹಾಗಾಗಿ ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಜಾಗದಲ್ಲಿ
ಸಿದ್ದರಾಮಯ್ಯ ಶರಣಾಗ್ರಿ ನೀವು, ಸರಿನಾ? ನೀವು ಸಿದ್ದರಾಮಯ್ಯ ಶರಣಾಗ್ಬಿಟ್ಟು ಕೂತ್ಕೊಳ್ಳಿ.
Okay right, Prashanth
ಪ್ರಶ್ನಿಸುವುದನ್ನ ಕಲೀರಿ ಅಂತ ಹೇಳ್ತಾರೆ.
ಯಾಕಂದ್ರೆ
Prashanth yes sir yes sir ಬರ್ತೀನಿ ಬರ್ತೀನಿ. ಬಿಜೆಪಿ ವಕ್ತಾರರು ನಿಮ್ಗೆ ಉತ್ತರ ಕೊಡ್ತಾ ಇದ್ದಾರೆ.
ಏ ಕೂತ್ಕೊಳ್ಳೆಯೋ,
ಪ್ರಶಾಂತ್ ಕಂಟಿನ್ಯೂ.
ನೋಡಿ, ಇವರು ಸೆಲೆಕ್ಟಿವ್ ಅಮ್ನೇಷಿಯಾ ಅಂತ ಹೇಳ್ತಾರಲ್ಲ, ಯಾವ್ದ್ಯಾವ್ದೋ ಫ್ರೇಸ್ ಚೂಸ್ ಮಾಡ್ಕೊಂಡು ಬುದ್ಧಂ ಶರಣಂ ಗಚ್ಚಾಮಿ ಯಾವ ಮಕ್ಕಳಿಗೆ ಇವತ್ತು ಏನ್ ಹೇಳ್ಕೊಡ್ಬೇಕಿತ್ತು?
ನಾನು ನಿನಗೆ ಶರಣು, ಧರ್ಮಕ್ಕೆ ಶರಣು, ಸಮಾಜಕ್ಕೆ ಶರಣು, ಸಂವಿಧಾನಕ್ಕೆ ಶರಣು, ನೀನ್ಯಾವ ಜುಜುಬಿ ಜುಟ್ಟು ಜನುವಾರ. ನೋಡಪ್ಪ, ನಿಮ್ಮಂತ ಪಾಪಿಗಳಿಂದ ಮೂಲಭೂತವಾದಿಗಳಿಂದ ಏನು
ಶಾಲಾ ಮಕ್ಕಳಿಗೆ ಪ್ರಶ್ನೆ ಮಾಡ್ಲಿ, ಸೈಂಟಿಫಿಕ್ ಟೆಂಪರ್ ಅಂತ ಹೇಳ್ತಾರೆ.
ಮಹೇಶ್ ಚಂದ್ರ
ಕಲಿಬೇಕಾದಿಲ್ಲ ನಾನು.
ನಮ್ಮ
ಗುರುಗಳೇ, ನಿಮ್ ನಿಮ್ ನಿಮ್ಮ ವಾದ ನಾನು ಅರ್ಥ ಮಾಡ್ಕೊಂಡೆ ಸರ್. ಎಸ್ ಸರ್, ವಾದ ಅರ್ಥ ಮಾಡ್ಕೊಂಡೆ.
ಪ್ರೊಫೆಸರ್ ಸಾಹೇಬ್ರು ಒಪ್ಕೊಂತಾರೆ, professor ಸಾಹೇಬ್ರು ಒಪ್ಕೊಂತಾರೆ, ಸೈಂಟಿಫಿಕ್ ಟೆಂಪರ್ ಮಕ್ಕಳಲ್ಲಿ ಇರಬೇಕು.
ಇನ್ನಿಬ್ಬರಿದಾರು ಮಾತಾಡಿಸ್ಬಿಟ್ಟು ಮತ್ತೆ ವಾಪಸ್ ಬರ್ತೀನಿ ನಿಮ್ಮ ಹತ್ರ. Yes yes Prashanth.
ಆದ್ರೆ ಕುವೆಂಪು ಅವ್ರು ಬರ್ದಿರೋ ವಾಕ್ಯವನ್ನು ಚೇಂಜ್ ಮಾಡಿ ಯಾವ ರಾಜಕಾರಣದಿಂದ ಮಾಡಿದ್ದಾರೆ ಇವತ್ತಿಗೆ?
ಖಂಡಿತ ಖಂಡಿತ.
ಇವತ್ತಿಗೆ ಮಣಿವಣ್ಣನ್ನು ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಮೂಲಕ ಇದಕ್ಕೂ ರೂಟ್ಗೆ ಹೋಗಿ ಅದನ್ನ ಹೆಂಗ್ ಚೇಂಜ್ ಆಯ್ತು? ಯಾವುದೇ ಸರ್ಕಾರದ ಆದೇಶವಿಲ್ಲದೆ ಒಬ್ಬ I A S ಅಧಿಕಾರಿ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಚೇಂಜ್ ಮಾಡಿ ಅಂತ ಹೇಳಿದ್ರೆ ಮಿಕ್ಕವರೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ಆಡಳಿತ ಎಲ್ಲಿ ಕುಸಿದು ಬಿದ್ದಿದೆ ಇವತ್ತಿಗೆ? ಇವತ್ತಿಗೆ ಕರ್ನಾಟಕದಲ್ಲಿ ಯಾರು ಆಡಳಿತ ಮಾಡ್ತಾರೆ ಹಂಗಾರೆ? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಬರೀ ಕಲೆಕ್ಷನ್ ಮಾಡ್ಕೊಂಡಿದ್ದಾರಾ? ಏನ್ ಮಾಡ್ತಾ ಇದಾರೆ? ಯಾವ್ದ್ರ ಮೇಲೆ ಯಾವ ಇವತ್ತು ನೀವು ಬಜೆಟ್ ತಗೊಳ್ಳಿ, ಎಜುಕೇಶನ್ಗೆ ಎಷ್ಟು ಕಡಿಮೆ ಮಾಡಿದಾರೆ ಗೊತ್ತಾ ಅಲೋಕೇಶನ್?
ನೀವೇ ಏನೇನೋ ಮಾತಾಡ್ತಾ ಇದ್ದೀರಾ,
ಅದು ವಿಷಯಾಂತರ ಆಗ್ತಾ ಇದೆ.
ಸೊ ಹಾಗಾಗಿ ಇವರು ಯಾವುದೇ ಒಂದು ಮಾಡಿದ್ರು ಇದು ಆಡಳಿತದ ವೈಫಲ್ಯ.
ನೀವು ಏನೇನೋ ಮಾತಾಡ್ತಾ ಇದ್ದೀರಾ.
ಓಕೆ ಓಕೆ ಮಹೇಶ್ ಗೌಡ್ರೆ.
ಮೇಡಮ್, ನಾನು ಈ ಸಂದರ್ಭದಲ್ಲಿ ರಾಷ್ಟ್ರಕವಿ ರವೀಂದ್ರನಾಥ ಠಾಕೂರ್ ಅವರನ್ನ ಖಂಡಿತವಾಗ್ಲೂ ನೆನಪು ಮಾಡ್ಕೊಳ್ತೀನಿ. ಅವರು ವರ್ಕೇಶ್ ವರ್ಷಿಪ್ ಅನ್ನೋದ್ರಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಬಾಗಿಲು ಮುಚ್ಚಿದ ಜ್ಞಾನ ದೇಗುಲದೊಳಗೆ ಇರುಳ ಮೂಲೆಯಲ್ಲಿ ಒಬ್ಬಂಟಿಯಾಗಿ ಕುಳಿತು ನೀನು ಯಾರನ್ನ ಪ್ರಶ್ನಿಸುವೆ? ಇಲ್ಲಿ ಪ್ರಶ್ನಿಸುವೆ ಅಂತ ಹೇಳಲಿಲ್ಲ ರವೀಂದ್ರನಾಥ ಠಾಗೂರ್ ಸಾಹೇಬರು, ಯಾರನ್ನ ಪೂಜಿಸುವೆ ಅಂತ ಕೇಳಿ ಹೇಳಿದ್ರು. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ ರವಿ ನಮ್ಮ ರವೀಂದ್ರ ರೇಷ್ಮೆ ಸರ್ ಮುಂದೆಗಡೆ, ಯಾರನ್ನ ಪ್ರಶ್ನಿಸುವೆ ಬಾಗಿಲು ಮುಚ್ಚಿದ ಜ್ಞಾನ ದೇಗುಲದೊಳಗೆ. ಕಾಂಗ್ರೆಸ್ನ ನೀತಿ ಹೇಗಿದೆ ಅಂದ್ರೆ, ಈ ನಾಡಿನ ಸಂಸ್ಕೃತಿಯನ್ನ ಸರಸ್ವತಿಯ ಮುಖಾಂತರ ಪೂಜಿಸುವಂತ ನಮ್ಮ ಮಕ್ಕಳ ಬಾಯಿಯಲ್ಲಿ ಇವತ್ತು ನಮ್ಮ ಮಕ್ಕಳ ಅಭಿರುಚಿಯನ್ನ ಯಾವುದು ಒಬ್ಬ I A S officer ಮುಖಾಂತರ ಈ ಒಂದು ಪಾವಿತ್ರ್ಯತೆಯನ್ನ ಹಾಳು ಮಾಡೋದನ್ನು ಸರ್ಕಾರ ಮಾಡ್ತಿದೆಯಲ್ಲ. ಈ I A S officer ಬಗ್ಗೆ ನೀವು ಹೇಳಿದ್ರಿ, I having more than twelve years experience in education field, I am a professor. ನಾನು ಸಹ ಒಬ್ಬ I A S officer ಸುಮಾರು ಶಿಕ್ಷಕಿಯರಿಗೆ, ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ ನೀವು ನಂಬ್ತಿರೋ ಬಿಡ್ತಿರೋ, ಈ I A S ಆಫೀಸರ್ಸ್ಗೆ ಒಬ್ಬನೇ ಒಬ್ಬ ಪಿ ಎ, ಇಬ್ರೆಲ್ಲ ಪಿ ಎ.
ಹ್ಮ್
ಸಿದ್ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಹತ್ತು ಜನ ಪಿ ಎ ಇಲ್ಲ. ಈ I A S ಆಫೀಸರ್ಗೆ ಎಂಟರಿಂದ ಹತ್ತು ಜನ ಪಿ ಎಗಳಿದ್ದಾರೆ, ನೆನಪಿರ್ಲಿ.
ಓಕೆ
ನಾನು ಇವತ್ತು ಕಾಂಗ್ರೆಸ್ನಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಕ್ರೈಸ್ ನೀವು ಬಗ್ಗೆ ಹೇಳಿದ್ರಿ, ಈ ಕ್ರೈಸಲ್ಲಿ ನಾನೇ ಚಿಪ್ ತರ ಮಾತಾಡ್ತಾರೆ ಈ I A S officer, ನಾನೇ ಚಿಪ್, ನಾನು ಹೇಳ್ದಂಗೆ ಕೇಳಬೇಕು ಅಂತ. ಈ ಕಾಣ್ ಆಮೇಲೆ ಜೊತೆಗೆ ಇನ್ನೊಂದೇನಪ್ಪ ಮೇಡಮ್ ಅಂದ್ರೆ, ನಾನು ಮಹೇಶ್ ಚಂದ್ರ ಗುರು ಅವರು ಮಾತನಾಡೋದನ್ನ ಕೇಳಿಸ್ಕೊಂಡೆ.
ಓಕೆ ಹ್ಮ್
ವಿದ್ಯಾರ್ಥಿಗಳಿಗೆ ಪ್ರಶ್ನಿಸುವಂತಹ ಒಂದು ಮನೋಭಾವನೆಯನ್ನ ಕಲಿಸಿ ನೀವು ಶಿಕ್ಷಕರೆಲ್ಲ. ನಾವು ಬೇಡ ಅಂತ ಹೇಳೋದಿಲ್ಲ, ನಮ್ಮಿಬ್ರು ರಾಜಕೀಯ ವ್ಯಕ್ತಿಗಳು, ಆದ್ರೆ ಪರಂಪರೆಯನ್ನ ಪ್ರಶ್ನೆ ಮಾಡೋ ತರ ಕಲಿಸ್ಬೇಡಿ ದಯಮಾಡಿ. ಯಾಕೆಂದ್ರೆ ಪರಂಪರೆಯನ್ನ ಪ್ರಶ್ನೆ ಮಾಡೋದಿದ್ರೆ ಮೇಡಮ್, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಮಹೇಶ್ ಗೌಡ್ರೆ ಮಹೇಶ್ ಗೌಡ್ರೆ ಮಹೇಶ್ ಗೌಡ್ರೆ ಪ್ರಶ್ನಿಸೋದು, ಪರಂಪರೆನ ಪ್ರಶ್ನಿಸೋದು ಎಲ್ಲವೂ ಕೂಡ ಈ ಮಣ್ಣಿನ ಗುಣದಲ್ಲಿದೆ ಸರ್. ಪ್ರಶ್ನಿಸಿನೇ ಬದುಕೊಂಡಿರೋದು ಇಷ್ಟು ವರ್ಷ, ಪ್ರಶ್ನಿಸಿನೇ ಬದುಕೊಂಡಿರೋದು.
ಇದೇ ನೋಡಿ ನೋಡಿ ಮೇಡಮ್, ನಾ
ವಿತಂಡವಾದ ಬೇಡ ಅಂತ ಹೇಳಿ ಅದನ್ನ.
ಈ ನೋಡಿ ಹೌದಲ್ವಾ ಮೇಡಮ್? ನೋಡಿ, ಜ್ಞಾನ ದೇಗುಲದೊಳಗಡೆ ನೀವು ಅನೇಕ ತರನಾದಂಥ ಒಳಗಡೆ ಇನ್ಸೈಟ್, ನೀವು ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನ ತಗೊಂಡು ಬನ್ನಿ ಯಾರ್ಯಾರು ಅಲ್ವಾ.
Right sir, right right
ಆದ್ರೆ ಜ್ಞಾನ ದೇಗುಲದ ಹೊರಗಡೆ ನೀವು ಏನಾದ್ರೂ ಕ್ರಾಂತಿಕಾರಿಕ ಬದಲಾವಣೆಗಳನ್ನ ತಂದುದ್ದೇ ಆದ್ರೆ, ನಾನು ಕೆಲವೇ ವ್ಯಕ್ತಿಗಳಿಗೆ ಹೇಳ್ತೇನೆ, ಅನೇಕ ತರನಾದಂಥದ್ದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ.
right sir, right. ನಾನು ಬರ್ತೀನಿ ವಾಪಸ್ ವಾಪಸ್ ಚರ್ಚೆ ನಡೆಸ್ತೀನಿ ಸರ್, ಚರ್ಚೆ ನಡೆಸ್ತೀನಿ. ಇದೊಂದು ಗ್ರೂಪ್ನಲ್ಲಿ, ವಾಟ್ಸ್ಆಪ್ ಗ್ರೂಪ್ನಲ್ಲಿ ಒಂಬತ್ತು ಸಾವಿರದ ನೂರ ಅರವತ್ತೇಳು ಜನ ಮೆಂಬರ್ಸ್ ಇದ್ದಾರೆ. ಚಾಟ್ ಆದ ಸಂದರ್ಭದಲ್ಲಿ ಇನ್ನೂರ ಇಪ್ಪತ್ತಾರು ಜನ ಆನ್ಲೈನ್ ಚರ್ಚೆ ಆಗಿದೆ. ವೀಕ್ಷಕರೇ, ಸಣ್ಣ ಒಂದು ಒಂದು ಡೇಟಾ ಕೊಟ್ಟು ಬಿಡ್ತೀನಿ ನಿಮಗೆ. ಅರವತ್ತೆರಡು ಶೇಕಡ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಎದುರಿಸ್ತಾ ಇದ್ದಾರೆ. ಇಪ್ಪತ್ತು ಶೇಕಡ ಶಾಲಾ ಕಟ್ಟಡಗಳು, ಸರ್ಕಾರಿ ಶಾಲಾ ಕಟ್ಟಡಗಳು ಅತೀ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ನಾನು ಶಿಕ್ಷಣ ಇಲಾಖೆಗೆ ಬರ್ತಾ ಇದ್ದೀನಿ. ಇನ್ನು ಸಮಾಜ ಕಲ್ಯಾಣ ಇಲಾಖೆ, ವಸತಿ ಶಾಲೆಗಳ ಬಗ್ಗೆ ನಿರ್ಧಾರ ಆಗಿದೆಯಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕಳೆದ ಮೂರು ವರ್ಷಗಳಿಂದ ಶಿಕ್ಷಕರ ನೇಮಕಾತಿ ಆಗ್ತಾ ಇಲ್ಲ. ಹಲವು ಕಟ್ಟಡಗಳ ಸಮಸ್ಯೆ ಇದೆ, ಒಳಗಡೆ ನೀಡ್ತಾ ಇರೋ ಅನ್ನದ ಸಮಸ್ಯೆ ಇದೆ, ಅದರ ಕ್ವಾಲಿಟಿಯ ಸಮಸ್ಯೆ ಇದೆ, ಶಿಕ್ಷಕರ ಎಜುಕೇಶನ್ನ ಸಮಸ್ಯೆ ಇದೆ. ನನ್ನ ಪ್ರಶ್ನೆ ಇರೋದು, ಒಂದು ಒಂದು ಸಾಲನ್ನ ಬದಲಾವಣೆ ಮಾಡೋದಕ್ಕೆ ಇಷ್ಟು ದೊಡ್ಡ ತರಾತುರಿಯ ನಿರ್ಧಾರಗಳನ್ನ ತೆಗೆದುಕೊಂಡು ಇಲ್ಲಿ ತಗೊಂಡಿದ್ದೀರಲ್ಲ, ಚೇಂಜ್ಡ್. ಒಂದೊಂದು ಜಿಲ್ಲೆಗಳಲ್ಲಿ ಹದಿನೈದು, ಬೀದರ್ನಲ್ಲಿ ಹದಿನೈದು ಶಾಲೆ, ಬಿಜಾಪುರದಲ್ಲಿ ಹತ್ತು ಶಾಲೆ, ಚಿಕ್ಕಮಗಳ ಚಿಕ್ಕಮಗಳೂರಲ್ಲಿ ಮೂವತ್ತೊಂದು ಶಾಲೆ, ಹೀಗೆ ಲಿಸ್ಟ್ ಕೊಡ್ತಾ ಹೋದ್ರೆ ಏಕದಮ್ ಚೇಂಜ್ ಮಾಡಿದ್ರಲ್ಲ, ನಿಮ್ಗೆ ಯಾಕೆ ಶಿಕ್ಷಣದ ಕ್ವಾಲಿಟಿ ಚೇಂಜ್ ಮಾಡೋದಕ್ಕೆ ಈ ಒತ್ತಡ ಇರೋದಿಲ್ಲ? ಯಾಕೆ ಆ ತುಡಿತಾ ಇರೋದಿಲ್ಲ ನಿಮ್ಮಲ್ಲಿ? ಇಂಥದ್ದು ಒಂದು ಒಂದು ನಾನ್ಸೆನ್ಸ್ ವಿಷಯನ ತೆಗೆದು ತಂದು ತೋರಿಸೋದಕ್ಕೆ, ಅದೊಂದು ವಿವಾದ ಮಾಡೋದಕ್ಕೆ ನಿಮಗೆ ಟೈಮ್ ಇದೆ, ಮಕ್ಕಳ ಎಜುಕೇಶನ್ ಸರಿ ಮಾಡೋದಕ್ಕೆ ಯಾಕೆ ಟೈಮ್ ಇಲ್ಲ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.